ಸಿನಿಮಾ ಇಂಡಸ್ಟ್ರಿಯಲ್ಲಿ ಕಾಸ್ಟಿಂಗ್ ಕೌಚ್ ಸಾಮಾನ್ಯ. ಬರೀ ಬಾಲಿವುಡ್, ಕಾಲಿವುಡ್ ಮಾತ್ರವಲ್ಲ, ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿರುವ ನಟಿಯರು ಈ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ. ಈ ಹಿಂದೆ ಸಾಕಷ್ಟು ನಟಿಯರು ಮುಚ್ಚುಮರೆ ಇಲ್ಲದೆ ಇಂಡಸ್ಟ್ರಿಯ ಕರಾಳ ಮುಖವನ್ನ ಎಲ್ಲರ ಮುಂದೆಯೇ ಬಹಿರಂಗಗೊಳಿಸಿದ್ರು. ಅದೇ ರೀತಿ ನಟಿ ಆಶಿತಾ ಸಹ ಸಂದರ್ಶನ ಒಂದರಲ್ಲಿ ನೇರವಾಗಿಯೇ ಸಿನಿಮಾ ರಂಗದ ಕರಾಳತೆಯನ್ನ ತೆರೆದಿಟ್ಟಿದ್ರು. ಹೌದು, ಅವಕಾಶಗಳಿಗಾಗಿ ಮಂಚಕ್ಕೆ ಹೋಗಬೇಕಿತ್ತು, ಇಲ್ಲ ಅಂದ್ರೆ ಶೂಟಿಂಗ್ ವೇಳೆ ಟಾರ್ಚರ್ ಕೊಡ್ತಾ ಇದ್ರು ಅಂತ ಹೇಳುವ ನಟಿ ಸಿನಿಮಾ ಜರ್ನಿಯ ಕರಾಳ ಅನುಭವವನ್ನ ಬಿಚ್ಚಿಟ್ಟಿದ್ರು. ಈ ಬಗ್ಗೆ ಮಾತನಾಡಿದ ಅವರು, ನಾನು ಇಂಡಸ್ಟ್ರಿಗೆ ಹೊಸದಾಗಿ ಬಂದಾಗ ಎಲ್ಲವೂ ಸರಿಯಾಗೇ ಇತ್ತು, ಯಾವ ಕಿರಿಕಿರಿಯೂ ಇರಲಿಲ್ಲ, ನಮ್ಮ ಪಾಡಿಗೆ ನಾವಿರ್ತಾ ಇದ್ವು. ಯಾವಾಗ ನನಗೆ ಸ್ವಲ್ಪ ಖ್ಯಾತಿ ದೊರೀತೋ ಆಗ ಈ ರೀತಿಯ ಕೆಟ್ಟ ಆಫರ್ಗಳು ಬರಲಾರಂಭಿಸಿದ್ವು. ಇಂಡಸ್ಟ್ರಿಗೆ ಯಾವಾಗ ಈ ರಾಜಕಾರಣಿಗಳು, ನಿರ್ಮಾಪಕರು ಹಾಗೂ ಉದ್ಯಮಿಗಳು ಬರಲಾರಂಭಿಸಿದ್ರೋ ಆಗ ಎಲ್ಲ ನಟಿಯರ ಅವರ ವೈಯಕ್ತಿಕ ಆಸೆಗಳನ್ನ ಈಡೇರಿಸಿದ್ರೆ ಮಾತ್ರ ಸಿನಿಮಾ ಆಫರ್ಗಳು ಸಿಗ್ತಾ ಇದ್ವು, ಇಲ್ಲವಾದ್ರೆ ಶೂಟಿಂಗ್ ಸೆಟ್ನಲ್ಲೇ ಹಿಂಸೆ ನೀಡ್ತಾ ಇದ್ರು ಅಂತ ನಟಿ ಹೇಳಿದ್ದಾರೆ. ಇಷ್ಟೇ ಅಲ್ಲ, ಒಂದು ವೇಳೆ ನಾನು ಅವರ ಆಫರ್ಗಳಿಗೆ ಒಪ್ಪಿಗೆ ನೀಡಿ ಮಂಚಕ್ಕೆ ಹೋಗಿದ್ರೆ ಇಂದು ನಾನು ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಟಾಪ್ ನಟಿಯಾಗಿರ್ತಾ ಇದ್ದೆ. ಆದರೆ ನಾನು ಆ ಕ್ಯಾಟಗರಿಯವಳಲ್ಲ ಅಂತ ಸಿನಿಮಾ ರಂಗದ ಮತ್ತೊಂದು ಕರಾಳ ಮುಖವನ್ನ ಆಶಿತಾ ಹೊರ ಹಾಕಿದ್ರು. ಇನ್ನು ಆ ಸಮಯದಲ್ಲಿ ನಟಿ ಆಶಿತಾ ಸಂದರ್ಶನದಲ್ಲಿ ನೀಡಿದ ಈ ಹೇಳಿಕೆಯಿಂದ ಸಿನಿಮಾ ರಂಗದಲ್ಲಿ ಸಂಚಲನ ಸೃಷ್ಟಿಯಾಗಿತ್ತು. ಆದರೆ ಈ ವಿಚಾರದಲ್ಲಿ ನಟಿಯ ಧೈರ್ಯವನ್ನ ಮೆಚ್ಚಲೇಬೇಕು. ಅವಕಾಶ ನೀಡೋದಾಗಿ ಹೇಳಿ ಹೆಣ್ಣನ್ನ ಯಾವ ರೀತಿ ಬಳಸ್ಕೊಳ್ತಾರೆ ಅನ್ನೋದನ್ನ ಬಹಿರಂಗವಾಗಿ ಹೇಳ್ಕೊಂಡಿದ್ರು. ಇದಲ್ಲದೆ ಸಿನಿರಂಗಕ್ಕೆ ಬರುವ ಹೆಣ್ಣು ಮಕ್ಕಳಿಗೆ ಆಶಿತಾ ಕಿವಿಮಾತು ಹೇಳಿದಂತಾಗಿದೆ ಅಂದ್ರೆ ಅತಿಶಯೋಕ್ತಿಯಲ್ಲ. ಏನೇ ಆಗಲಿ, ಇಂಥ ನೀಚ ಆಲೋಚನೆಗಳು ನಿಲ್ಲಬೇಕು, ಕಲಾವಿದರಿಗೆ ಗೌರವ ಸಿಗಬೇಕು, ಅದರಲ್ಲೂ ಹೆಣ್ಣಿಗೆ ಭದ್ರತೆ ಸಿಗಬೇಕು ಎಂಬುದು ನಟಿ ಆಶಿತಾ ಅವರ ಅಭಿಪ್ರಾಯ.